ಬೂದು ಕುಂಬಳಕಾಯಿನಲ್ಲಿ ತುಂಬಾ ಬೆನಿಫಿಟ್ ಇದೆ. ತುಂಬ ಒಳ್ಳೆಯ ಆರೋಗ್ಯವನ್ನು ಇದು ನಮಗೆ ಕೊಡುತ್ತೆ. ಇದು ನಮ್ಮ ಹೃದಯವನ್ನು ಪ್ಯೂರಾಗಿಡೋದಕ್ಕೆ ಪ್ರಯತ್ನ ಪಡುತ್ತೆ. ಹೃದಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಅದು ಹೃದಯವನ್ನು ಸುರಕ್ಷಿತವಾಗಿರ ಇಡುತ್ತೆ. ಮತ್ತು ನಮ್ಮ ಕಿಡ್ನಿಯನ್ನು ಆರೋಗ್ಯಕರವಾಗಿ ಇಡುತ್ತೆ. ನಮ್ಮ ಏನು ನರ್ವ್ ಸಿಸ್ಟಮ್ ಏನಿದೆ, ಒಂದು ನರಗಳ ಸಿಸ್ಟಮ್ ಏನಿದೆ, ಅದನ್ನು ಆ್ಯಕ್ಟಿವ್ ಆಗಿಡುತ್ತೆ. ನೋಡಿ, ಒಂದಲ್ಲ ಎರಡಲ್ಲ, ಸ್ಕಿನ್ಗೂ ಕೂಡ ಇದು ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ಗೆ ಇದು ಬೆಸ್ಟು ಸೊಲ್ಯೂಷನ್ನು. ಇಷ್ಟೊಂದೆಲ್ಲ ಬೆನಿಫಿಟ್ ಇದ್ರಲ್ಲಿ ನಮಗಿದೆ ಅಂತ ಅಂದರೆ, ನಾವು ಎಷ್ಟೋ ಜನ ಬೂದು ಕುಂಬಳಕಾಯಿನ ತಿನ್ನೋದೇ ಇಲ್ಲ. ಎಲ್ಲೋ ಕೆಲವ್ರು ಮಾತ್ರ ತಿಂತಾರೆ. ನಿಜವಾಗ್ಲೂ ಬೂದು ಕುಂಬಳಕಾಯಿನಲ್ಲಿ ತುಂಬ ಬೆನಿಫಿಟ್ ಇದೆ. ಯಾರೂ ಮಿಸ್ ಮಾಡ್ಕೋಬೇಡಿ, ಟ್ರೈ ಮಾಡಿ. ರೆಗ್ಯುಲರಾಗಿ ಒಂದು ಜ್ಯೂಸ್ ಕುಡಿಯೋದಾಗಿರ್ಬೋದು, ಹಾಲೊಟ್ಟಿಗೆ ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಿಮ್ಮ ದೇಹವನ್ನು ಸ್ವಚ್ಛವಾಗಿಡುವಂತಹ ಕಾರ್ಯವನ್ನು ಬೂದು ಕುಂಬಳಕಾಯಿ ಮಾಡುತ್ತೆ. ಆಮೇಲೆ ಇದರಲ್ಲಿ ನೀರಿನ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಅದು ತುಂಬಾ ಹೆಲ್ಪ್ಫುಲ್ಲು. ಖಂಡಿತ ಇದ್ರ ಬೆನಿಫಿಟ್ನ ನೀವು ನೋಡ್ತೀರಾ. ಬರೀ ಜಸ್ಟ್ ಒನ್ ಆರ್ ಟೂ ಡೇಸಲ್ಲೆಲ್ಲ ನಿಮಗೆ ರಿಸಲ್ಟ್ ಸಿಗೋದಿಲ್ಲ. ಅಟ್ಲೀಸ್ಟ್ ಅದನ್ನು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಅಳವಡಿಸ್ಕೋಬೇಕು. ಇವಾಗ ರೆಗ್ಯುಲರಾಗಿ ತೊಗೋತಾ ಬರ್ತಾ ಇರಬೇಕು, ಆವಾಗ ಮಾತ್ರ. ಇವಾಗ ತರಕಾರಿಗಳ ಜ್ಯೂಸನ್ನ ನೀವು ರೆಗ್ಯುಲರಾಗಿ ಡೈಲಿ ಒಂದು ಯಾವುದಾದ್ರೂ ಸರಿ, ಬೂದು ಕುಂಬಳಕಾಯಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಅಥವಾ ಕ್ಯಾರೆಟು, ಬೀಟ್ರೋಟು, ಈ ಥರ ಎಲ್ಲ ತರಕಾರಿಗಳ ಜ್ಯೂಸನ್ನು ತೊಗೊಳ್ಳೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಆ ಜ್ಯೂಸ್ಗಳಲ್ಲಿ ಈ ರೀತಿ ಬೂದು ಕುಂಬಳಕಾಯಿ ಜ್ಯೂಸನ್ನು ಸಹ ಅಳವಡಿಸ್ಕೊಳ್ಳಿ. ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಜಸ್ಟು ಅದು ಮೇ ಒಟ್ಟು ಏನಿದೆ ಮತ್ತು ಅದರೊಳಗಡೆ ಬೀಜ ಏನಿದೆ ಅದನ್ನು ಪೀಲ್ ಮಾಡಿಕೊಂಡು ಅದನ್ನು ನೀಟಾಗಿ ಮಿಕ್ಸಿ ಮಾಡಿಕೊಂಡು, ನೀರೇನು ಆ್ಯಡ್ ಮಾಡೋ ಅಗತ್ಯ ಇಲ್ಲ, ಸಾಲ್ಟು ಏನೂ ಬೇಡ ನಿಮಗೆ. ಜಸ್ಟ್ ಅದನ್ನು ಫಿಲ್ಟ್ರ್ ಮಾಡಿದ್ರೆ ಸಾಕು. ನಿಮಗೆ ಇದು ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ.